ಈ ಮಿಡ್ಲ್ ಕ್ಲಾಸ್ ಮತ್ತು ಲೋಯರ್ ಕ್ಲಾಸ್ ಜನಕ್ಕೆ ಒಂದು ಹೆಲ್ಪ್ ಮಾಡಬೇಕು ಅಂತೇಳಿ ಆ ದಿವಸ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ನೇ ಕನ್ನಡಕ್ಕೆ ನಾವು ಆದ್ಯತೆ.
ಡಿಜಿಟಲ್ ಕ್ಯಾಂಪಸ್ ಮಾಡಿದ್ದೀವಿ, ಎವ್ರಿಥಿಂಗ್ is digitalised. ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳು ಸತತವಾಗಿ ತೊಂಬತ್ತೈದು ಅಂಕನ ಗಳಿಸಿದ್ರೆ ಅವ್ರಿಗೆ ಫ್ರೀ ಎಜುಕೇಷನ್.
ಒಳ್ಳೆಯ ಶಿಕ್ಷಕರಿದ್ದಾರೆ, ಮಕ್ಕಳು ಕೂಡ ಒಳ್ಳೆ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ಮತ್ತು ಟೀಚರ್ಸ್ಗೆ ಎಲ್ಲರಿಗೂ ಕೂಡ ಇಂಪ್ರೂವ್ಮೆಂಟ್ ಆಗಲಿ.
ಸರ್, ಏನು ಇವತ್ತು ಸ್ಕೂಲ್ ಡೇ, ಇವತ್ತು ನಲವತ್ತೊಂದನೇ ವರ್ಷದ ಸ್ಕೂಲ್ ಡೇ ತಮ್ಮ ಒಂದು ಆಚರಿಸ್ಕೊಂಡು ಅದ್ರ ಬಗ್ಗೆ.
ಹೌದು ಸರ್, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಇಲ್ಲಿ ಅಕ್ಕಪಕ್ಕದ ಶಾಲೆಗಳು, ನನ್ನ ಮಕ್ಕಳು ಓದ್ತಾ ಇದ್ದಂಥ ಶಾಲೆಗಳು. ಆ ಸಂದರ್ಭದಲ್ಲಿ ಏನಾಗಿದೆ, ಅಲ್ಲಿಯ ಒಂದು ಫೀಸು, ಅಲ್ಲಿಯ ಒಂದು ಫೀಸ್ ಇರ್ಬೋದು, ಅಲ್ಲಿಯ ಒಂದು ಅವರ ನಡವಳಿಕೆಗಳಿರ್ಬೋದು, ಇಲ್ಲ ನಾವು ಪೇರೆಂಟ್ಸ್ ಹೋದಾಗ ಅವರು ನಡ್ಕೊಳ್ತಾ ಇದ್ದಂಥ ನಡ್ಕೊಳ್ತಾ ಇದ್ದಂಥ ಒಂದು ನಡವಳಿಕೆಗಳಿರ್ಬೋದು, ಇದನ್ನೆಲ್ಲ ನೋಡಿ ನಮಗೆ ಸ್ವಲ್ಪ ಮನಸ್ಸಿಗೆ ಪೇಯ್ನ್ ಆಯಿತು ಪೇರೆಂಟ್ಸ್ಗಳಿಗೆ. ನಾವೇನಾದರೂ ಒಂದು ಮಾಡಬೇಕಲ್ಲ, ನಾವು ಇಷ್ಟೆಲ್ಲ ಹತ್ತಾರು ಜನ, ನಾವು ಸ್ವಲ್ಪ ಹತ್ತಾರು ಸಂಸ್ಥೆಗಳಿರೋರು, ನಾನು ಅದರೊಳಗಾಗಿ, ಸೊ ಏನಾದರೂ ಮಾಡಬೇಕಲ್ಲ ಅಂತೇಳಿ ಹಿಂಗೆ ನಿಮ್ಮಂಥ ಸ್ನೇಹಿತರ ಜೊತೆಲೆಲ್ಲ ಮಾತನಾಡ್ತಾ, ಯಾತಕ್ಕೆ ನೀವೇ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಬಾರ್ದು ಅಂತೇಳಿ ಐವತ್ತ ಅರವತ್ತ ಒಂಬತ್ತು ಎಪ್ಪತ್ತರಲ್ಲಿ ಒಂದು ಸ್ವಲ್ಪ ಮನಸ್ಸಿಗೆ ತಂದರು. ಅದು ಹಾಗೆ ಬಿಟ್ಟಿದ್ವಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ವಲ್ಪ ಮನಸ್ಸಿಗೆ ಬಂತು. ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಸೊ ನಾವೇ ಯಾತಕ್ಕೆ ಒಂದು ಶಾಲೆ ಮಾಡಬಾರ್ದು ಅಂತೇಳಿ ಅವು ತಕ್ಷಣ ಒಂದು ರಿಜಿಸ್ಟರ್ ಆಫ್ ಸೊಸೈಟೀಸ್ಗೆ ಹೋಗಿ ರಿಜಿಸ್ಟರ್ ಮಾಡಿಸಿಸಿ ಪ್ರಾರಂಭ ಅಂತೂ ಮಾಡಿಬಿಟ್ವಿ. ಈ ಅದರ ಉದ್ದೇಶ ಆದರೂ ಇಷ್ಟೇ, ಮೇಯ್ನ್ ಉದ್ದೇಶ ಏನಪ್ಪ ಅಂದರೆ ನಮಗೆ ಮಧ್ಯಮ ವರ್ಗ, ಇಲ್ಲಿರೋದೆಲ್ಲ ಪಾಪ ಮಧ್ಯಮ ವರ್ಗ, ಮಿಡಲ್ ಕ್ಲಾಸು, ಮಿಡಲ್ ಕ್ಲಾಸ್ನವರು ಮತ್ತು ಬಹಳ ಬಡವರ್ಗ, ಮನೆಯಲ್ಲಿ ಕಸ ಗುಡಿಸಿ ಪಾತ್ರೆ ತಿಕ್ಕಿ ಆ ಮುಸ ಮುಸುರೆ ತಿಕ್ಕಿ ಬಂದು ಆ ಒಂದು ಇದನ್ನಲ್ಲಿ ಸಂಬಳ ತರೋರು ಪಾಪ ಐದು ರೂಪಾಯಿ ಹತ್ತು ರೂಪಾಯಿ ಇದು ಕೊಡುವಂಥವ್ರು. ನೀವು ನಮ್ಮದು ನಂಬಿ ಬಿಟ್ಟರು ಬಿಡಿ. ಮೊದಲನೇ ವರ್ಷ ನಾವು ಇಪ್ಪತ್ತು ರೂಪಾಯಿ ಫೀಸ್ ತೆಗೆದುಕೊಂಡು ಎಂಬತ್ತ್ಮೂರು ಎಂಬತ್ನಾಲ್ಕರಲ್ಲಿ ಬರೀ ಇಪ್ಪತ್ತು ರೂಪಾಯಿ ಫೀಸು, ನೋ ಡೊನೇಷನ್, ನಥಿಂಗ್, ಇಪ್ಪತ್ತು ರೂಪಾಯಿ ತೆಗೆದುಕೊಂಡು ಒಂದು ಎರಡು ವರ್ಷ ನಡೆಸಿದ್ವಿ. ಸೊ ಆಮೇಲೆ ಇದೂ ಜಾಸ್ತಿ ಅಂತೇಳಿ ಯಾರೋ ಹಿಂಗೆ ಕ್ವಶನ್ ಮಾಡಿದ್ರು, ಏಯ್ ಬೇಡ ಬಿಡಿ ಅಂತ. ಇನ್ನು ಮತ್ತೆ ಎರಡು ವರ್ಷ ಹತ್ತತ್ತು ರೂಪಾಯಿಗೆ, ಬರೀ ಹತ್ತು ರೂಪಾಯಿಗೆ. ಯಾಕೆಂದರೆ ಈಗಲೂ ನಮ್ಮ ಸರ್ಕಾರದ ಆ್ಯಕ್ಟಲ್ಲಿ ಏನೋ ಇದೆ, ಫೀಸ್ ಇನ್ನೂ ತಿದ್ದುಪಡಿ ಮಾಡಿಲ್ಲ, ಇನ್ನೂ ಫೈಟಿಂಗ್ ನಡೀತಾನೇ ಇದೆ. ಬಹುಶಃ ಅದೆಲ್ಲ ನಿಮಗೆ ಗೊತ್ತಿರಬೇಕು ಅಂತ ಕಾಣಿಸುತ್ತೆ. ಕುಸ್ಮಾ ಅಂತ ಏನಿದೆ, ಕರ್ನಾಟಕ ಅನ್ಏಡೆಡ್ ಸ್ಕೂಲ್ಸ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ನ ಕಾರ್ಯದರ್ಶಿಯಾಗಿ ಮಾತನಾಡ್ತೀನಿ ಮತ್ತು ವಿದ್ಯಾಶಂಕರಿ ಸ್ಕೂಲಿನ ಅಧ್ಯಕ್ಷನಾಗೂ ಮಾತಾಡ್ತಾ ಇದ್ದೀನಿ. ಅವರು ಅದನ್ನು ಇನ್ನೂವರೆಗೂ ತಿದ್ದುಪಡಿ ಮಾಡಿಲ್ಲ. ಸರಿ, ಯಾಕೆ ಸರ್ಕಾರದ ಜೊತೆಲೇ ಹೋಗೋಣ ಅಂತ ಹತ್ತು ರೂಪಾಯಿಗೆ ಒಬ್ಬ ಮಗು ಹತ್ರ ತೆಗೆದುಕೊಂಡು ಫೀಸು ಶಾಲೆ ನಡೆಸಿದ್ವಿ, ಒಳ್ಳೆ ರಿಸಲ್ಟ್ ಕೊಡ್ತೀವಿ, ಇದು ಮಾಡಿದ್ವಿ. ಹೀಗೆ ನಡೆಸ್ತಾ ಇರೋ ಸಂದರ್ಭದಲ್ಲಿ ನಮ್ಮ ಉದ್ದೇಶ ಆದರೂ ಒಂದೇ ಒಂದು, ಏನಪ್ಪ ಭಾಳ ಮುಖ್ಯವಾಗಿ ಅಂದರೆ ಈ ಮಿಡ್ಲ್ ಕ್ಲಾಸ್ ಮತ್ತು ಲೋಯರ್ ಕ್ಲಾಸ್ ಜನಕ್ಕೆ ಒಂದು ಹೆಲ್ಪ್ ಮಾಡಬೇಕು ಅಂತೇಳಿ ಆ ದಿವಸ ಒಂದು ಇಂಗ್ಲೀಷ್ ಮೀಡಿಯಮ್ ಸ್ಕೂಲ್ನೇ, ಕನ್ನಡಕ್ಕೆ ನಾವು ಆದ್ಯತೆ, ಆದರೆ ವಿಧಿ ಇಲ್ಲ, ಭಾಳ ಜನ ಏನೋ ಇಂಗ್ಲೀಷ್ ಮಾಡಬೇಕು, ಇಂಗ್ಲೀಷ್ ಬೇಕು, ಇಂಗ್ಲೀಷ್, ಆವಾಗ ಇಂಗ್ಲೀಷ್ ಮೀಡಿಯಮ್ ಸ್ಕೂಲನ್ನು ಮಾಡಿ ಬಡಬಗ್ಗರಿಗೆ ಹೆಲ್ಪ್ ಮಾಡಲಿಕ್ಕೆ ನಿಂತಂಥ ಶಾಲೆ ಇದು. ಪ್ರತಿ ವರ್ಷ ನಮಗೆ ಒಳ್ಳೆಯ ಎಂಕರೇಜು ಸಿಕ್ತು, ಚೆನ್ನಾಗಿ ನಡ್ಸ್ಕೊಂಬಂದ್ವಿ ಅಂತೂ ಭಾಳ ಚೆನ್ನಾಗಿದೆ. ನಾವೊಂದು ಹದಿನೈದು ವರ್ಷದ ನಂತರ tenth standard up to eighth ಮಾತ್ರ ಇದ್ದಿದ್ದು ನಮ್ಮದು. ನೈನ್ತು ಟೆಂತನ್ನು ನಾವು ಹದಿನೈದು ವರ್ಷದ ನಂತರ ಮಾಡಿದ್ವಿ. ಈ ಆ ನಂತರ ಟೆಂತಲ್ಲೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ. ಲಾ ಕಳೆದ ವರ್ಷ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ನಮ್ಮದು. ಟೆಂತಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ. ಅದಕ್ಕೆ ಕಾರಣ ಆದರೂ ಹಲವಾರು ಕಾರಣಗಳಿದ್ದಾವೆ. ಒಂದಂತೂ ಸತ್ಯ, ನಾನು ಇಷ್ಟಕ್ಕೆ ನಾನು ಹೇಳಲಿಕ್ಕೆ ನಾನು ಪ್ರಯತ್ನ ಬೀಳ್ತಾಯಿದ್ದೀನಿ. ನಮ್ಮಲ್ಲಿ ಏನಾಗ್ಬಿಟ್ಟಿದೆ, ಈ ಬಡಬಗ್ಗರುಗಳಿಗೆ ಪಾಪ ಮಕ್ಕಳು ಕಳಿಸ್ಬಿಟ್ರೆ ಸಾಕು, ಶಾಲೆಯಲ್ಲಿ ಏನೋ ಹೇಳ್ಕೊಡ್ತಾರೆ ಅನ್ನೋ ಭಾವನೆ ಬಂದಿದೆ. ಆ ಭಾವನೆ ಹೋಗ್ಲಾಡ್ಸಿಕ್ಕೋಸ್ಕರ ಪ್ರತಿ ತಿಂಗಳು ನಾವು ಪೇರೆಂಟ್ಸ್ ಮೀಟಿಂಗ್ ಮಾಡ್ತೀವಿ, ಮಕ್ಕಳಿಗೆ ಟೆಸ್ಟ್ಗಳು ಮಾಡ್ತೀವಿ, ವಾರಕ್ಕೊಮ್ಮೆ ಒಂದು ಟೆಸ್ಟ್ಗಳು ಕೊಡ್ತೀವಿ. ಇದೆಲ್ಲ ಮಾಡಿ ಆ ಮಕ್ಕಳನ್ನ ಡಿಸಿಪ್ಲಿನ್ ಆಗಿ ಬೆಳೆಸೋದು. ಅವರಿಗೆ ಬರೀ ಒಂದು ಓದೋದು ಒಂದೇ ಅಲ್ಲ, ಅವ್ರಿಗೆ ಎಲ್ಲ ರೀತಿಯ ವ್ಯಾಯಾಮ ಇರ್ಬೋದು, ಒಂದು ಎಕ್ಸಸೈಸ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು. ಈ ಕರ್ನಾಟಕದಲ್ಲಿ ಎಷ್ಟು ಸ್ಪೋರ್ಟ್ಸ್ ನಡೀತಾ ಅದಕ್ಕೆಲ್ಲನೂ ಕಳಿಸ್ಕೊಡ್ತೀವಿ. ಒಳ್ಳೆ ಪ್ರೈಸಸ್ ಎಲ್ಲ ತೆಗೆದುಕೊಂಬಂದಿದ್ದಾರೆ. ಇದು ಮುಖ್ಯವಾಗಿ ಇತ್ತೀಚಿನ ಒಂದು ಡಿಜಿಟಲ್ ಇಂಡಿಯಾ ಏನು ಒಂದು ಬತ್ತು, ಇದರಲ್ಲಿ ಏನೋ ಒಂದು ಮಾಡಬೇಕು ಅಂತ ನನಗಂತೂ ವಯಸ್ಸಾಯಿತು, I am outdated, ನಾನು ಔಟ್ಡೇಟೆಡ್ ಈಗ. ಅದನ್ನು ಏನಾದರೂ ಒಂದು ಮಾಡಬೇಕು ಅಂತೇಳಿ ಇವರು V P vice president Manjula ಅವರು ಇದೇ ಶಾಲೆಯಲ್ಲಿ ಓದಿದವರು, ಇವರು ಎಲ್ ಕೆ ಜಿಯಿಂದ ಓದಿದಂಥವರು, ಇವರು ಇವಾಗ ಇಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಈ ಏನು ಡಿಜಿಟಲ್ ಇಂಡಿಯಾ ಇದೆ, ಮಕ್ಕಳಿಗೆ ಇವತ್ತಿನ ಆಧುನಿಕವಾಗಿ ಏನು ಕಲಿಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ಎರಡು ವರ್ಷದಿಂದ ಸಾಕಷ್ಟು ಕೆಲಸ ಆಗಿದೆ. ಅದ್ರ ಬಗ್ಗೆ ಎರಡು ಮಾತನಾಡ್ತಾರೆ ಮಂಜುಳಾ ಅವರು.
ಸೊ ಅವ್ರು ಹೇಳ್ದಾಗೆ ನಾನು ಇದೇ ಶಾಲೆಯಲ್ಲಿ ಓದಿದ್ದು, ಹಾಗಾಗಿ ಭಾಳ ಮನಸ್ಪೂರ್ವಕವಾಗಿ ಪ್ರತಿಯೊಂದು ಮಾಡಬೇಕು ಅನ್ನೋ ಇಚ್ಛೆ ಇದೆ. ನಾನು ಎರಡು ವರ್ಷ ಆಯಿತು ಇಲ್ಲಿ ಬಂದು. ಸೊ ಆಧುನಿಕವಾಗಿ ಡಿಜಿಟಲ್ ಯುಗ ಅಂತ ಆಗಿರೋದ್ರಿಂದ ನಾವಿವಾಗ ಡಿಜಿಟಲ್ ಕ್ಯಾಂಪಸ್ ಮಾಡಿದ್ದೀವಿ. Everything is digitalised. ನೀವೊಂದು ಮಗುದು ಏನಾದರೂ ಒಂದು ರಿಪೋರ್ಟ್ ನೋಡಬೇಕು ಅಂತ ಆಗಲಿ, ಅಥವಾ ಒಂದು ಫೀಸ್ ಕಟ್ಟೋದಂತಾಗಲಿ, ಏನಾದರೂ ಆಗಲಿ, ಎಲ್ಲನೂ ಡಿಜಿಟಲೈಸ್ ಮಾಡಿದ್ದೀವಿ. ಅದೊಂದು ಆಸ್ಪೆಕ್ಟ್ ಆಯಿತು. ಮತ್ತು ನಾವು ಎಲ್ಲದಕ್ಕೂ ಎಲ್ಲ ಕ್ಲಾಸ್ ರೂಮ್ಸಲ್ಲೂ ಸ್ಮಾರ್ಟ್ ಬೋರ್ಡ್ಸ್ ಇದೆ. ಸೊ ಲೀಡ್ ಅನ್ನೋ ಒಂದು ಲೀಡಿಂಗ್ ಕಂಪ್ನಿ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಸೊ ಅವ್ರದ್ದು ಕರಿಕ್ಯುಲಮ್ ತೊಗೊಂಡು ನಾವು ಪ್ರತಿಯೊಂದೂ ಆ ಸ್ಮಾರ್ಟ್ ಬೋರ್ಡ್ ಮೂಲಕ ಮತ್ತು ಆದಷ್ಟು ಅವರು ನಮಗೆ ಕೊಟ್ಟಿರೋ ಬಹಳಷ್ಟು ವಸ್ತುಗಳಿದ್ದಾವೆ. ಆ ಮೂಲಕವಾಗಿ ಪ್ರಾಕ್ಟಿಕಲಿ ಅವರಿಗೆ ಚೆನ್ನಾಗಿ ಎಲ್ಲನೂ ತಲುಪಬೇಕು ಅಂತ ಹೇಳಿ ಮಾಡ್ತಿದ್ದೀವಿ. ಮತ್ತು ನೈನ್ತು ಟೆಂತಿಗೆ ಬಂದಾಗ ನಾವು ಎಲ್ಲರೂ ಟ್ಯೂಷನ್ ಟ್ಯೂಷನ್ ಅಂತ ಆ ಟೆನ್ಷನ್ ಮಕ್ಕಳಿಗೆ, ಬೆಳಗ್ಗೆ ಎದ್ದು ಟ್ಯೂಷನ್ಗೆ ಹೋಗು, ಸ್ಕೂಲಿಗೆ ಬಾ, ತಿರ್ಗಾ ಸಾಯಂಕಾಲ ಟ್ಯೂಷನ್ಗೆ ಹೋಗು, ಅದನ್ನೆಲ್ಲ ಹೋಗಲಾಡಿಸ್ಬೇಕು ಅಂತ ಹೇಳಿ ಇಂಟಿಗ್ರೇಟೆಡ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಅದೇನೆಂದರೆ ಸ್ಕೈ ಲರ್ನಿಂಗ್ ಸೆಂಟರ್ ಅಂತ ಒಂದು ಸೆಂಟರ್ ಇದೆ. ಮ್ಯಾಥ್ಸು ಸೈನ್ಸಿಗೆ ಅಲ್ಲಿಂದ ಬರ್ತಾರೆ ನಮಗೆ ಮಕ್ಳಿಗೆ ಮಾಡೋದಕ್ಕೆ. ಪಿ ಯು ಸಿ ಲೆವೆಲಲ್ಲಿ ಕೇಳಿರ್ಬೋದು. ಸೊ ನಾವೀಗ ನೈನ್ತು ಟೆಂತ್ಗೆ ಆ ಥರ ಮಾಡ್ತಾಯಿದ್ದೀವಿ. ಉದ್ದೇಶ ಆದರೂ ಇಷ್ಟೇ, ಮಕ್ಕಳಿಗೆ ಸ್ಟ್ರೆಸ್ ಆಗಬಾರ್ದು. ಈ ಪೇರೆಂಟ್ಸ್ಗೆ ಟ್ಯೂಷನ್ಗೆ ಹೋಗ್ಬಿಟ್ರೆ ಮಕ್ಳು ಏನೋ ಮಾಡಿಬಿಡ್ತಾರೆ ಅನ್ನೋ ಒಂದು ಆ ಇದಿದೆಯಲ್ಲ ಆ ಭಾವನೆ, ಅದರಿಂದ ಆಚೆ ಬರಬೇಕು ಅನ್ನೋದಕ್ಕೋಸ್ಕರ ದಿನ ಸ್ಕೂಲಲ್ಲಿ ನಾವೇ ಒನ್ ಅವರ್ ಓದಿಸ್ತೀವಿ. ಸೊ ನಮ್ಮ ತಂದೆ ಹೇಳ್ದಂಗೆ ಇಲ್ಲಿ ಬರೋರೆಲ್ಲ ಕೆಳವರ್ಗದವರು, ಅವರಿಗೆ ಅದು ಏನು ಎಜುಕೇಷನ್ ಬಗ್ಗೆ ಅಂಥ ಒಳ್ಳೆ ಇದಿಲ್ಲ, ಅವರಿಗೆ ಏನು ಮಾಡಬೇಕು ಮಾಡಬಾರ್ದು ಅನ್ನೋದೆಲ್ಲ ಅಂಥ ಜ್ಞಾನ ಅಷ್ಟ್ರ ಮಟ್ಟಿಗೆ ಇಲ್ದೋ ಇಲ್ಲದೆ ಇರೋದ್ರಿಂದ ನಾವೇ ಅವರಿಗೆ ಪೇರೆಂಟ್ಸು, ಸಿಸ್ಟರ್ಸು, ಬ್ರದರ್ಸು ಅಂತ ಅಂದ್ಕೊಂಡು ನಾವು ಪ್ರತಿದಿನ ಅವರಿಗೆ ಒನ್ ಅವರ್ ಇಲ್ಲೇ ಓದಿಸಿ ಮನೆಗೆ ಕಳಿಸ್ತೀವಿ ಅವರಿಗೆ. ಸೊ ಮತ್ತು ಇನ್ನೂ ಒಂದು ಏನು ಅಂದರೆ ನಾವು ಘೋಷಣೆ ಮಾಡಿರೋದು, ನಾ ಒಂಬತ್ತು ಮತ್ತು ಹತ್ತನೇ ತರಗತಿ ಮಕ್ಕಳು ಸತತವಾಗಿ ತೊಂಬತ್ತೈದು ಅಂಕನ ಗಳಿಸಿದ್ರೆ ಅವ್ರಿಗೆ ಫ್ರೀ ಎಜುಕೇಷನ್. ಸೊ ಅದನ್ನು ಆದಷ್ಟು ಜನ ಅದನ್ನು ತಲುಪ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅದನ್ನು ಸದುಪಯೋಗಿಸ್ಕೋಬೇಕು ಅನ್ನೋದು ನನ್ನ ಕೋರಿಕೆ, ಅದೊಂದು ಉದ್ದೇಶ. ಸೊ ಏನು ಮಾಡಿದ್ರೂ ನಾವು ಎಮೋಷ್ನಲ್ ಟಚ್ ಇಟ್ಟು ಮಾಡ್ತೀವಿ. ಈ ಆಧುನಿಕ ಕಾಲದಲ್ಲಿ ಎಲ್ಲ ಒಂಥರ ಏನೋ ಎಲ್ಲ ಮೇಲ್ಮೇಲೆ ಎಲ್ಲನೂ, ಯಾವುದಕ್ಕೂ ಏನೂ ಒಂದು ಆಂತರಿಕ ಭಾವನೆಯೇ ಇಲ್ಲ. ಸೊ ಆ ದೃಷ್ಟಿಯಿಂದ ನಾವು ಪ್ರತಿಯೊಂದೂ ಒಂದು ಒಂದು ಫೆಸ್ಟಿವಲ್ಸು ಬಿಡಲ್ಲ, ಎಲ್ಲ ಆಚರಿಸ್ತೀವಿ. ಅದು ಮಕ್ಳ ಕೈಲೇ. ಈಗ ಸಂಕ್ರಾಂತಿ ಹಬ್ಬ ಅಂತೂ ಮಕ್ಳ ಕೈಲೇ ಬೆಲ್ಲ ಹೆಚ್ಚಿಸಿ, ಆ ಊರುಗಳು ಎಲ್ಲ ಹಾಂ ಎಲ್ಲ ಅವ್ರ ಕೈಲೇ ಮಾಡಿಸಿ ರೆಡಿ ಮಾಡಿಸಿ, ಆ ನಮ್ಮ ರಸ್ತೆನಲ್ಲಿರೋ ಪ್ರತಿಯೊಬ್ರಿಗೂ ಅದನ್ನು ಹಂಚೋದು. ಅಲ್ಲೇ ಭೋಗಿ ಪೊಂಗಲ್ಲು, ಏನೇನು ಪೊಂಗಲಿದೆ, ಮೂರು ಥರದ ಪೊಂಗಲಿದೆ, ಅದ್ರ ಬಗ್ಗೆ ಎಲ್ಲ ಅವ್ರಿಗೆ ಹೇಳಿ. ಆ ಎನ್ವೈರ್ಮೆಂಟಲ್ ಡೇಗೆ ಏನು ಮಾಡಿದ್ವಿ, ಅವ್ರ ಕೈಲೇ ಗಿಡ ನೆಡಿಸಿ ನಮ್ಮ ಸ್ಕೂಲಲ್ಲೇ ಎಲ್ಲ ಕಡೆನೂ ಇಡ್ಸಿದ್ದೀವಿ. ಅವ್ರ ಕೈಲೇ ದಿನ ನೀರು ಹಾಕಿ ಅವರು ಅದು ಬೆಳೆಯೋದನ್ನ ನೋಡಲಿ ಅನ್ನೋದಕ್ಕೋಸ್ಕರ. ಸೊ ಪ್ರಾಕ್ಟಿಕಲ್ ನಾಲೆಜ್ ಬೆಳಿಬೇಕು ಅನ್ನೋದೇ ಮೇನ್ ಉದ್ದೇಶ.
ಎಂಬತ್ನಾಲ್ಕರಲ್ಲಿ ಪ್ರಾರಂಭವಾದ ಈ ಶಾಲೆ ಮುಂಚೆ ಹೋಲಿ ಸೆಂಟ್ನಲ್ಲಿ ಪಕ್ಕದಲ್ಲಿತ್ತು ದೇವಸ್ಥಾನದಲ್ಲಿ. ಇಲ್ಲೇ ಕೂತ್ಕೊಂಡು ಮೀಟಿಂಗ್ ಮಾಡಿ ತುಂಬ ಕಷ್ಟಪಟ್ಟು ಸ್ಟಾರ್ಟಿಂಗೇ ಒಂಬೈನೂರು ಮಕ್ಕಳು ಬಂದರು ನಮ್ಮ ಸ್ಕೂಲ್ಗೆ. ಎಲ್ಲ ಸ್ಟಾರ್ಟಿಂಗ್ನೊಳಗೆ ಜಾಗ ಇಲ್ಲ, ಏನು ಮಾಡಿದ್ರು ತುಂಬ ಶ್ರಮ ಪಟ್ಟರು ನಮ್ಮ ಅಧ್ಯಕ್ಷರು. ಅದಕ್ಕೋಸ್ಕರ ನನ್ನ ಮಗನೂ ಇಲ್ಲೇ ಓದಿದ್ದು, P H D M F S C ಮಂಗಳೂರಿನೊಳಗಿದ್ದಾನೆ. ಎಲ್ಲ ಇಲ್ಲೇ ಮಕ್ಕಳು ಓದಿ ಏನಪ್ಪ ಅಂದರೆ ನಾವಿಲ್ಲಿ ಶಾ ಇಲ್ಲಿ ಶಾಲೆ ದುಡಿಯೋದು ಏನಂದರೆ ನಮ್ಮ ಸಿಟ್ಟಿಂಗ್ ಚಾರ್ಜ್ ಇಲ್ಲ, ಹೋಗ್ತಾ ಬರ್ತಾ ಚಾರ್ಜ್ ಓಡಾಡೋದು ಯಾವುದೊಂದು ಪೈಸಾ ಇಲ್ಲ. ಅಲ್ಲಿ ಕೆರೆ ನೀರು ಕೆರೆ ಚೆಲ್ಲಿ ಅಂತ ಅಲ್ಲಿ ಇದು ಮಾಡ್ತೀವಿ. ಇಷ್ಟೆಲ್ಲ ಉಳಿಸಿ ಕೆಂಗೇರಿಲಿ ಒಂದು ಅರ್ಧ ಎಕರೆ ಜಾಗ ತೊಗೊಂಡು ನಾಲ್ಕು ಫ್ಲೋರ್ ಕಟ್ಟಿದ್ದೀವಿ. ಅಲ್ಲೂ ಒಂದು ಬ್ರ್ಯಾಂಚ್ ನಡೀತದೆ. ಅದಕ್ಕೆಲ್ಲ ಕಾಂಟ್ರಿಬ್ಯೂಷನ್ನು ಹೆಚ್ಚಿನ ಕೊಡುಗೆ ಅಂದರೆ ನಮ್ಮ ಅಧ್ಯಕ್ಷರ ಶಕ್ತಿ. ಅವ್ರಿಗೆ ಬೆನ್ನೆಲುಬಾಗಿ ನಾವು ನಿಂತು ಶಾಲೆ ಮುಂದುವರಿಸ್ತಾ ಇದ್ದೀವಿ. ನಾವು ಈ ಶಾಲೆ ಪ್ರಾರಂಭ ಮಾಡೋಣ, ನಾವು ಇಲ್ಲಿಂದ ಏನಿದಿಲ್ಲ, ದೇವರು ನಮಗೆ ಬೇರೆ ಥರ ಅನುಕೂಲ ಕೊಟ್ಟಿದ್ದಾನೆ.
ನನ್ನ ಹೆಸರು ಶೋಭಾ, ನಾನು C R P Veerabhadranagar cluster.
ವಿದ್ಯಾಶಂಕರಿ ಶಾಲೆ ವೆರಿ ಗುಡ್ ಸ್ಕೂಲ್ಸ್. ನಮ್ಮ ಕ್ಲಸ್ಟ್ರಲ್ಲಿ ಒಂದು ಉತ್ತಮ ಶಾಲೆ ಅಂತಲೇ ಪ್ರತಿಬಿಂಬಿತ ಆಗಿದೆ. ಇಲ್ಲಿ ಶಾಲೆ ಮಕ್ಕಳು ಕೂಡ ತುಂಬ ಚೆನ್ನಾಗಿ, ನಾನು ವಿಸಿಟ್ ಬಂದಾಗ ನಾನು ಅಬ್ಸರ್ವ್ ಮಾಡಿದ್ದೇನೆ. ಸೊ ಒಳ್ಳೆ ಸಂಸ್ಕಾರ ಇರುವಂತಹ ಮಕ್ಕಳು ಕೂಡ ಆಗಿದ್ದಾರೆ. ಟೀಚರ್ಸು ಕೂಡ ಅಷ್ಟೇ ಒಂದು ಮಾನವೀಯ ಮೌಲ್ಯಗಳನ್ನ ಬೆಳೆಸುವಂತಹ ಶಿಕ್ಷಕರು ಕೂಡ ಆಗಿದ್ದಾರೆ. ಈಗಾಗಲೇ ಮೇಡಮ್ ಅವರು ಕೂಡ ಇನ್ಫಾರ್ಮ್ ಮಾಡಿದ್ರು, ನಮ್ಮಲ್ಲಿ ಪ್ರಾಕ್ಟಿಕಲಾಗಿ ಎಲ್ಲ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸ್ತೇವೆ. ಅದರಲ್ಲೂ ಒಂದು ಹಬ್ಬದ ಮಹತ್ವವನ್ನು ನಾವು ತುಂಬ ಚೆನ್ನಾಗಿ ಮಕ್ಕಳಿಗೆ ಪ್ರಾಕ್ಟಿಕಲಾಗಿ ಪ್ರತಿಯೊಂದು ಹಬ್ಬದ ಒಂದು ವಿಶೇಷತೆಯನ್ನು ನಾವು ತಿಳಿಸ್ಕೊಡ್ತೇವೆ ಅನ್ನೋದು. ಅದು ಏಕೆಂದರೆ ಮಕ್ಕಳಿಗೆ ಪ್ರತಿಯೊಂದು ಹಬ್ಬದ ವೈಶಿಷ್ಟ್ಯವನ್ನು ಮನೇಲಿ ಪೇರೆಂಟ್ಸ್ ಆದವರು ಕೂಡ ಕೆಲವೊಂದು ಟೈಮ್ ಹೇಳ್ಕೊಡೋಕ್ಕಾಗಲ್ಲ. ಆಚರಣೆ ಮಾಡ್ತೀವಿ, ಬಟ್ ಏನೋ ಒಂದು ವಿಶಿಷ್ಟವಾಗಿ ಒಂದು ಹೊಸ ಬಟ್ಟೆ ಹಾಕೊಳ್ಳುವಂಥದ್ದು ಇರ್ಬೋದು, ಮನೆ ಕ್ಲೀನ್, ಇದೆಲ್ಲ ಕಾಮನ್. ಬಟ್ ಅದಕ್ಕೊಂದು ಪೂರ್ವಿಕವಾಗಿ ಒಂದು ಸ್ಟೋರಿ ಅದೆಲ್ಲ ಇರುತ್ತೆ. ಸೊ ಅಂಥ ವಿಚಾರಗಳನ್ನು ಹೇಳ್ಕೊಡುವಂಥದ್ದು ನಮ್ಮ ಒಂದು ಶಿಕ್ಷಕರು. ಈ ಶಾಲೆಯಲ್ಲಿ ಅದನ್ನು ವಿಶಿಷ್ಟವಾಗಿ ನಾವು ಮಕ್ಕಳಿಗೆ ಪ್ರತಿಯೊಂದು ಹಬ್ಬದ ಒಂದು ವಿಚಾರವನ್ನು ಹೇಳ್ಕೊಡ್ತೀವಿ ಅಂದ್ರಲ್ಲ, ಅದು ತುಂಬಾ ಖುಷಿ ಕೊಡುವಂಥ ವಿಚಾರ. ಫ್ಯೂಚರಲ್ಲಿ ಮಾನವೀಯ ಮೌಲ್ಯಗಳನ್ನ ಬೆಳೆಸೋದಕ್ಕೆ ಒಂದು ಅನುಕೂಲ ಆಗುತ್ತೆ. ಹಾಗಾಗಿ ಒಳ್ಳೆಯ ಶಿಕ್ಷಕರಿದ್ದಾರೆ, ಮಕ್ಕಳು ಕೂಡ ಒಳ್ಳೆಯ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದಾರೆ. ಎಲ್ಲ ಮಕ್ಕಳಿಗೆ ಮತ್ತು ಟೀಚರ್ಸ್ಗೆ ಎಲ್ಲರಿಗೂ ಕೂಡ ಇಂಪ್ರೂವ್ಮೆಂಟ್ ಆಗಲಿ, ಶಾಲೆಗೆ ಒಳ್ಳೆಯ ಹೆಸರನ್ನು ತರಲಿ ಅನ್ನೋದು ನನ್ನ ಒಂದು ಅಭಿಲಾಷೆ. God bless you. Thank you.